ಪೊಲೀಸ್ ಪಾತ್ರದಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡ dynamic star Devaraj sir best five movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂಬರ್ ಫೈವ್ ಸರ್ಕಲ್ ಇನ್ಸ್ಪೆಕ್ಟರ್. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡ cinema. Devaraj sir, Malashree madam, Vajramuni sir, Sai Kumar sir ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಅಶೋಕ್ ಮತ್ತೆ ಅವನ ಹೆಂಡತಿ ಅರುಂಧತಿ ಇಬ್ಬರು ಆನೆಸ್ಟ್ ಪೊಲೀಸ್ ಆಫೀಸರ್ಸ್. ಅರುಂಧತಿ ಒಂದು ಕೇಸ್ನ ರಿಓಪನ್ ಮಾಡಿಸ್ತಾರೆ. ಕಲ್ಪ್ರಿಟ್ ಅರುಂಧತಿನ ಸಾಯಿಸ್ತಾನೆ. ಅರುಂಧತಿ ಸಾಯೋ ಟೈಮ್ನಲ್ಲಿ ತನ್ನ ಕಣ್ಣ ಮುಚ್ಚಿರಲ್ಲ. ಕಾರಣ ಕೊಲೆಗಾರ ಯಾರು ಅಂತ ಕಂಡುಹಿಡಿಯೋಕೆ ಎಲ್ಪ್ ಆಗ್ಲಿ ಅಂತ ಕಣ್ಣ ಮುಚ್ಚಿರಲ್ಲ. ಆಗ ಅಶೋಕ್ ತನ್ನ ಹೆಂಡತಿ ಸಾವಿಗೆ ಯಾರು ಕಾರಣ ಅಂತ ಕಂಡುಹಿಡಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಆಮೇಲೆ ಒಂದು ಕೊಲೆ ಕೇಸ್ ಮೇಲೆ ಅಶೋಕನನ್ನೇ ಜೈಲಿಗೆ ಹಾಕ್ತಾರೆ. ಮುಂದೆ ಅಶೋಕ್ ಏನ್ ಮಾಡ್ತಾರೆ ಅನ್ನೋದೇ ಸಿನಿಮಾ. ದೇವರಾಜ್ ಸರ್ ಡೈಲಾಗ್ಸ್ ಮತ್ತೆ ಅವರ ಅಭಿನಯ ಈ ಸಿನಿಮಾನ ಬೇರೆ ಲೆವೆಲಿಗೆ ತಗೋ ಹೋಗುತ್ತೆ. Next number four curfew. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆ ಕಂಡ cinema. Devaraj sir, B C Patil sir, Doddanna sir, Dattanna sir lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಪ್ರದೀಪ್ ಒಬ್ಬ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ. ಸ್ವತಂತ್ರ ಹೋರಾಟಗಾರ ನಾರಾಯಣ ಅವರು ಮದ್ಯ ಮಾರಾಟನ ನಿಲ್ಲಿಸಬೇಕು ಅಂತ ಉದಯಪುರ ಮತ್ತೆ ಶಾಂತಿಪುರದ ಜನರ ಜೊತೆ ಸೇರಿ ಬಂದ್ಗೆ ಕರೆ ಕೊಡ್ತಾರೆ. ದಳಪತಿ ಕೆಲ ಪುಡಿರೋಡಿಗಳನ್ನ ಬಿಟ್ಟು ಶಾಂತಿಯುತ ಬಂದ್ನ ಹಿಂಸಾತ್ಮಕವಾಗಿ ಬದಲಾಯಿಸ್ತಾನೆ. ಆಗ ಟ್ವೆಂಟಿ ಫೋರ್ ಅವರ್ಸ್ ಕರ್ಫ್ಯೂ ಜಾರಿಗೆ ಬರುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಮುಂಚೆ ಈ ಸಿನಿಮಾ ನೋಡಿದಾಗ ಚೆನ್ನಾಗಿದೆ ಈ ಸಿನಿಮಾ ಅಂತ ಅನ್ಸಿತ್ತು. ಆದ್ರೆ ಕೋವಿಡ್ ಆದ್ಮೇಲೆ ಈ ಸಿನಿಮಾ ನೋಡಿದ್ರೆ ನಮ್ಮ ಪರಿಸ್ಥಿತಿನೂ ಇದೇ ತರ ಇತ್ತು ಅಲ್ವಾ ಲಾಕ್ಡೌನ್ ಟೈಮ್ನಲ್ಲಿ ಅಂತ ಅನ್ಸುತ್ತೆ. ಈ ಸಿನಿಮಾದಲ್ಲಿ ಬರೋ ಪ್ರತಿಯೊಂದು ಪಾತ್ರ ಬೇಗ ನಮಗೆ ಕನೆಕ್ಟ್ ಆಗುತ್ತೆ. ಯಾರು ಈ ಸಿನಿಮಾ ನೋಡಿಲ್ಲ ಖಂಡಿತ ನೋಡಿ, ಇಷ್ಟ ಆಗುತ್ತೆ. ನೆಕ್ಸ್ಟ್ ನಂಬರ್ ತ್ರೀ ಗೋಲಿಬಾರ್. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತೆರೆಕಂಡ cinema. Shivamani sir direction, Devaraj sir, Arundhati madam, Sudhir sir ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಭಾರತಿ ಒಬ್ರು ನಿಷ್ಠಾವಂತೆ ರಾಜಕಾರಣಿ. ಜನಗಳಿಗೆ ಒಳ್ಳೇದ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ರಾಜಕೀಯದಲ್ಲಿರ್ತಾರೆ. ಈಗಿರ್ಬೇಕಾದ್ರೆ ವಿರೋಧ ಪಕ್ಷದವರು ಭಾರತಿ ಗಂಡನ ಸಾಯಿಸ್ತಾರೆ. ಆಗ ಭಾರತಿ ರಾಜಕೀಯದಿಂದ ದೂರ ಇರಬೇಕು ಅಂತ ಅನ್ಕೋತಾರೆ. ಆಗ ಅರ್ಜುನ್ ಭಾರತಿ ಅವರಿಗೆ ಹೇಳ್ತಾರೆ, ಒಬ್ಬ ನಿಷ್ಠಾವಂತೆ ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅಂತ ಈ ಸಮಾಜಕ್ಕೆ ತೋರಿಸ್ಬೇಕು ನೀವು ಅಂತ ಹೇಳ್ತಾರೆ. ಆಮೇಲೆ ಭಾರತಿ ಸಿ ಎಂ ಆಗ್ತಾರೆ. ಅರ್ಜುನ್ ಕೊಲೆ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನೆಕ್ಸ್ಟ್ ನಂಬರ್ ಟೂ ಹುಲಿಯ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡ cinema. K V Raju sir direction, Sadhu Kokila sir music ಮಾಡಿದಂಥ cinema. Devaraj sir, Archana madam, Avinash sir, Pooja Lokesh madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಅಧಿಕಾರದಲ್ಲಿ ಇರೋರು ಮತ್ತೆ ದುಡ್ಡಿರೋರು ಇವರಿಂದ ತನ್ನ ಕುಟುಂಬಕ್ಕಾಗೋ ಅನ್ಯಾಯದ ವಿರುದ್ಧ ಹುಲಿಯ ಯಾವ ರೀತಿ ಹೋರಾಡ್ತಾನೆ ಅನ್ನೋದೇ ಸಿನಿಮಾ. ದೇವರಾಜ್ ಸರ್ ಅವರ ಭಾಷೆ ಮೇಲಿನ ಹಿಡಿತ ಮತ್ತೆ ಅವರ ಅಭಿನಯ ಈ ಸಿನಿಮಾದಲ್ಲಿ ಅದ್ಭುತವಾಗಿದೆ. Next number one Lockup Death. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡ cinema. Om Prakash Rao sir direction, Devaraj sir, Vajramuni sir, Sai Kumar sir, Prakash Raj sir, Shobharaj sir, Tennis Krishna sir ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಒಂದು ಕೋಟಿ ವೆಚ್ಚದಲ್ಲಿ ಮಾಡಿದಂತ ಮೊದಲ ಕನ್ನಡ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಪೊಲೀಸ್ ಆಗ್ಬೇಕು ಅಂತ ಅನ್ಕೊಂಡಿರೋ ಫ್ರೆಂಡ್ನ ಒಂದು ಲಕ್ಷ ಲಂಚ ತಗೊಂಡು ಲಾಕಪ್ನಲ್ಲಿ ಹೊಡೆದು ಸಾಯಿಸ್ತಾರೆ. ಅದಕ್ಕೆ ಲಾಕಪ್ ಡೆತ್ ಅನ್ನೋ ಹೆಸರನ್ನ ಕೊಡ್ತಾರೆ. ನ್ಯಾಯ ಕೇಳಕ್ ಹೋದ ಅಮರ್ನ ಕೊಲೆ ಕೇಸ್ನಲ್ಲಿ ಫಿಟ್ ಮಾಡ್ತಾರೆ. ಜೀವಾವಧಿ ಶಿಕ್ಷೆ ಕೊಡಿಸ್ತಾರೆ. ಅಮರ್ ಜೈಲಿನಿಂದ ತಪ್ಪಿಸ್ಕೊಂಡು ಅವರ ಮೇಲೆ ಯಾವ ರೀತಿ ರಿವೆಂಜ್ ತಗೋತಾನೆ ಅನ್ನೋದೇ ಸಿನಿಮಾ. ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಜೊತೆಗೆ ಪ್ರತಿಯೊಬ್ಬ ಕಲಾವಿದನ ಅಭಿನಯ ಮತ್ತೆ ಡೈರೆಕ್ಷನ್ ಇವರೆಲ್ಲರ ಪರಿಶ್ರಮ ಈ ಸಿನಿಮಾದಲ್ಲಿ ಕಾಣಿಸುತ್ತೆ ಅಂತ ಅದ್ಭುತವಾದ ಸಿನಿಮಾ ಇದು. ಇದಿಷ್ಟು ನಮ್ಮ dynamic star Devaraj sir best five movies. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. Hattrick hero, century star, Karunada Chakravarthy doctor Shivaraj Kumar ಸರ್ಗೆ ಎಷ್ಟೇ ಬಿರುದು ಕೊಟ್ಟರು ಕಡಿಮೆನೆ. ಯಾಕಂದ್ರೆ ಶಿವಣ್ಣ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂಥರ ಆಲದ ಮರ ಇದ್ದಂಗೆ. ಆ ಮರದ ಕೆಳಗೆ ಎಷ್ಟೋ ಹೊಸ ಡೈರೆಕ್ಟರ್ಸ್ಗೆ ಜೊತೆಗೆ ಕಲಾವಿದರಿಗೆ ನೆರಳು ಸಿಕ್ಕಿದೆ. ಮೊದಲೇ ಅವರು ಸನ್ ಆಫ್ ಬಂಗಾರದ ಮನುಷ್ಯ ಅಂತ ನಮ್ಮ ಶಿವಣ್ಣವರ ಬೆಸ್ಟ್ ಫೈವ್ ಮೂವೀಸ್. ಶಿವಣ್ಣವರ ಅಭಿನಯದ ಎಲ್ಲ ಸಿನಿಮಾಗಳನ್ನು ನೀವು ನೋಡಿರ್ತೀರಿ. ಅದರಲ್ಲಿ ಬೆಸ್ಟ್ ಫೈವ್ ಮೂವೀಸ್ ಮಾಡಿದಂಥ ದಾಖಲೆಗಳು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಂಬರ್ ಫೈವ್ ಆನಂದ್. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡ ಸಿನಿಮಾ. ಶಿವರಾಜ್ ಕುಮಾರ್ ಸರ್, ಸುಧಾರಾಣಿ ಮೇಡಮ್ ಇಬ್ಬರ ಚೊಚ್ಚಲ ಸಿನಿಮಾ. ಈ ಸಿನಿಮಾ ಮಾಡಿದಂಥ ದಾಖಲೆಗಳು ಮೂವತ್ತೆಂಟು ವಾರಗಳ ಕಾಲ ಚಿತ್ರಮಂದಿರದಲ್ಲಿ ರಾರಾಜಿಸಿದ ಸಿನಿಮಾ. ಶಿವಣ್ಣ ಅವರಿಗೆ Filmfare award for best actor, Jayanthi ಅಮ್ಮಗೆ best supporting actors award, Srinivas Rao sir ಮತ್ತು ಚಿ ಉದಯಶಂಕರ್ ಸರ್ಗೆ ಬೆಸ್ಟ್ ಸ್ಕ್ರೀನ್ ಪ್ಲೇ ಅವಾರ್ಡ್ ತಂದುಕೊಟ್ಟ ಸಿನಿಮಾ. ಈ ಸಿನಿಮಾದ ಸಾಂಗ್ಸ್ ಜೊತೆಗೆ ಶಿವಣ್ಣ ಮತ್ತು ಸುಧಾರಾಣಿ ಮೇಡಮ್ ಕಾಂಬಿನೇಷನ್ ಮಾಡಿದಂಥ ಮೋಡಿ ಆ ಸಮಯದಲ್ಲಿ ಅಷ್ಟಿಷ್ಟಲ್ಲ. Next number four A K forty seven. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆಕಂಡ cinema. Om Prakash Rao sir direction, Shivaraj Kumar sir ಅವರ ಐವತ್ತನೇ ಸಿನಿಮಾ, ಜೊತೆಗೆ ಹಂಸಲೇಖ ಸರ್ ಮ್ಯೂಸಿಕ್. ರಿಲೀಸ್ ಆದ ಫಸ್ಟ್ ವೀಕ್ನಲ್ಲಿ ಎರಡು ಕೋಟಿ ಕಲೆಕ್ಷನ್ ಮಾಡಿದಂಥ ಮೊದಲ Kannada cinema. First D T S sound system use ಮಾಡಿದಂಥ ಮೊದಲ ಕನ್ನಡ ಸಿನಿಮಾ. ಈ ಚಿತ್ರಕ್ಕೆ ಶಿವಣ್ಣ ಅವರಿಗೆ Filmfare best actor award ಬಂದಿತ್ತು. ಈ ಸಿನಿಮಾ ಅನೇಕ ಚಿತ್ರಮಂದಿರಗಳಲ್ಲಿ one seventy five days complete ಮಾಡಿತ್ತು. ಈ ಸಿನಿಮಾದ ಸಾಂಗ್ಸ್ ಅದ್ಭುತವಾಗಿದೆ. ಅದರಲ್ಲಿ ಓ ಮೈ ಸನ್ ಸಾಂಗ್, ಒಬ್ಬ ತಂದೆ ತನ್ನ ಮಗ ಯಾವ ಥರ ಇರಬೇಕು ಅಂತ ಅನ್ಕೋತಾರೆ. ಮಗ ತನ್ನ ಕುಟುಂಬನ ಕಾಪಾಡಬೇಕು ಅಂತ ತಂದೆ ಅನ್ಕೋತಾರೆ, ಆದರೆ ಮಗ ದೇಶ ಕಾಪಾಡಬೇಕು ಅಂತ ಅನ್ಕೋತಾನೆ. ಶಿವಣ್ಣ ಅವರ ಅಭಿನಯ ಈ ಸಿನಿಮಾದಲ್ಲಿ ಬೇರೆ ಲೆವೆಲ್. ನೆಕ್ಸ್ಟ್ ನಂಬರ್ ತ್ರೀ ಜನುಮದ ಜೋಡಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡ cinema. T S Nagabharana sir direction, V Manohar sir music ಮಾಡಿದಂಥ ಸಿನಿಮಾ. ಒಂದು ವರ್ಷಗಳ ಕಾಲ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡ ಸಿನಿಮಾ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹೈಯೆಸ್ಟ್ ಆಡಿಯೋ ಕ್ಯಾಸೆಟ್ ಮಾರಾಟವಾದ ಸಿನಿಮಾ. ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ best film award, T S Nagabharana ಸರ್ಗೆ best director award, V Manohar ಸರ್ಗೆ best music director award, Shilpa ಮೇಡಮ್ಗೆ best actor awards ತಂದುಕೊಟ್ಟ ಸಿನಿಮಾ. ಈ ಸಿನಿಮಾದಲ್ಲಿ ಆ ಹಳ್ಳಿ ಸೊಗಡು, ಅದರ ಜೊತೆಗೆ ಇಂಪಾದ ಹಾಡುಗಳು, ಶಿವಣ್ಣ, ಶಿಲ್ಪಾ ಮೇಡಮ್ ಅಭಿನಯ ಈ ಸಿನಿಮಾದಲ್ಲಿ ಒಂಥರ ಮ್ಯಾಜಿಕ್ ಮಾಡಿತ್ತು. Next number two ಜೋಗಿ ಎರಡ್ ಸಾವಿರದ ಐದರಲ್ಲಿ ತೆರೆ ಕಂಡ cinema. Prem sir direction, Gurukiran sir music. Shivanna ಅವರಿಗೆ ಬೆಸ್ಟ್ ಆಕ್ಟರ್ ಅವಾರ್ಡ್, ಅರುಂಧತಿ ಮೇಡಮ್ಗೆ best supporting actors award, Prem ಸರ್ಗೆ ಬೆಸ್ಟ್ ಸ್ಕ್ರೀನ್ ಪ್ಲೇ ಅವಾರ್ಡ್ ತಂದುಕೊಟ್ಟ ಸಿನಿಮಾ. ಈ ಸಿನಿಮಾದ ಆಡಿಯೋ ರೈಟ್ಸ್ ಸುಮಾರು ನಾಲ್ಕು ಕೋಟಿಗೆ ಮಾರಾಟವಾಗಿತ್ತು. ಹದಿನೈದು ದಿನಗಳ ಮುಂಚೆನೇ ಟಿಕೆಟ್ ಬುಕ್ಕಿಂಗ್ ಮಾಡ್ತಾ ಇದ್ರು ಈ ಸಿನಿಮಾಗೆ. ಜೋಗಿ ಸಿನಿಮಾ ಒಂಥರ ಬೇರೆನೇ ಫೀಲ್ ಕೊಡುತ್ತೆ. ಆ ಚಿತ್ರದ ಲಿರಿಕ್ಸ್, ಸಾಂಗ್ಸ್, ಪ್ರತಿಯೊಂದು ಪಾತ್ರದ ಅಭಿನಯ. ಅರುಂಧತಿ ಮೇಡಮ್ ಆ ತಾಯಿ ಪಾತ್ರದಲ್ಲಿ ಕಣ್ಣಂಚಲಿ ನೀರು ತರಿಸ್ತಾರೆ. ಜೊತೆಗೆ ಶಿವಣ್ಣ ಅವರು ಕೈಯಲ್ಲಿ ಲಾಂಗ್ ಹಿಡಿಯೋಕ್ಕೂ ಸೈ, ನಮ್ಮ ಕಣ್ಣಲ್ಲಿ ನೀರು ತರ್ಸೋಕ್ಕೂ ಸೈ ಅಂತ ಈ ಸಿನಿಮಾದಲ್ಲಿ ಪ್ರೂವ್ ಮಾಡಿದ್ದಾರೆ. ನೆಕ್ಸ್ಟ್ ನಂಬರ್ ಒನ್ ಓಂ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡ cinema. Upendra sir direction, Hamsalekha sir music, Shivaraj Kumar sir, Prema madam lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಈ ಚಿತ್ರದ ಅಭಿನಯಕ್ಕೆ ಶಿವರಾಜ್ ಕುಮಾರ್ ಸರ್ಗೆ ಮತ್ತೆ ಪ್ರೇಮ ಮೇಡಮ್ಗೆ ಇಬ್ಬರಿಗೂ ರಾಜ್ಯ ಪ್ರಶಸ್ತಿ, ಜೊತೆಗೆ ಶಿವಣ್ಣ ಅವರಿಗೆ ಬೆಸ್ಟ್ ಆಕ್ಟರ್ ಫಿಲಮ್ ಫೇರ್ ಪ್ರಶಸ್ತಿ ದೊರೆತಿದೆ. ಉಪೇಂದ್ರ ಸರ್ಗೆ best screen play award. Cinema ತೆರೆ ಕಂಡು ಇಪ್ಪತ್ತು ವರ್ಷಗಳ ನಂತರ ಸ್ಯಾಟಲೈಟ್ ರೈಟ್ಸ್ನ ಮಾರಾಟ ಮಾಡಲಾಗಿತ್ತು ಎರಡು ಸಾವಿರದ ಹದಿನೈದರಲ್ಲಿ. ಹತ್ತು ಕೋಟಿ ಕಲೆಕ್ಷನ್ ಮಾಡಿದಂಥ ಮೊದಲ ಕನ್ನಡ ಸಿನಿಮಾ. ಕನ್ನಡದ ಮೊದಲ ಅಂಡರ್ ವರ್ಲ್ಡ್ ಸಿನಿಮಾ ಇದು. More than six hundred fifty times re release ಮಾಡಿದಂಥ ಸಿನಿಮಾ. ಈ ಸಿನಿಮಾನ ಎಷ್ಟೇ ಬಾರಿ ರೀ ರಿಲೀಸ್ ಮಾಡಿದ್ರೂ ಆ ಕ್ರೇಜ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. Uppi sir direction plus Shivanna ಅವರ acting equals to Om. Om two ಚಿತ್ರನ ಬೇಗ ಮಾಡಲಿ, ಜೊತೆಗೆ ಎಲ್ಲ ರೆಕಾರ್ಡ್ನ ಬ್ರೇಕ್ ಮಾಡಲಿ. ಇದಿಷ್ಟು ನಮ್ಮ ಶಿವಣ್ಣ ಅವರ ಬೆಸ್ಟ್ ಫೈವ್ ಮೂವೀಸ್. ನಿಮ್ಮ ಫೇವ್ರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಕನ್ನಡದ ಸುಪ್ರೀಂ ಹೀರೋ ಎಂದೇ ಖ್ಯಾತರಾದ ಶಶಿಕುಮಾರ್ ಸರ್ ಅವರು ಕನ್ನಡ, ತೆಲುಗು, ತಮಿಳು ಭಾಷೆಯಲ್ಲಿ ನಟಿಸಿದ್ದಾರೆ. ಶಶಿಕುಮಾರ್ ಸರ್ ಅವರ ಬೆಸ್ಟ್ ಫೈವ್ ಮೂವೀಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ತನ್ನ ಸಿನಿಮಾ ಜೀವನ ಉತ್ತುಂಗದಲ್ಲಿದ್ದಾಗ ಅವರಿಗೆ ರಸ್ತೆ ಅಪಘಾತ ಆಗುತ್ತೆ. ಆ ಅಪಘಾತ ಅವರ ಮುಖ ಮಾತ್ರವಲ್ಲ, ಅವರ ಸಿನಿಮಾ ಬದುಕನ್ನೇ ಬದಲಾಯಿಸಿ ಬಿಡುತ್ತೆ. ಅವರ ನಟನೆ ಮತ್ತು ನೃತ್ಯದ ಮೂಲಕ ಎಲ್ಲರನ್ನೂ ರಂಜಿಸಿದ ಕಲಾವಿದ ಶಶಿಕುಮಾರ್ ಸರ್. ನಂಬರ್ ಫೈವ್ ಮುದ್ದಿನ ಮಾವ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತೆರೆ ಕಂಡ Om Sai Prakash sir direction, S P Balasubrahmanya sir music ಮಾಡಿದಂಥ ಸಿನಿಮಾ. ಈ ಸಿನಿಮಾದಲ್ಲಿ Shashikumar sir, Shruti madam, S P B sir, Doddanna sir, Dwarakish sir ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ವಿಜಯ್ ಹಳ್ಳಿ ಚೇರ್ಮನ್, ಒಂದು ಬಡತನದ ಹುಡುಗಿ ಲಕ್ಷ್ಮೀನ ಪ್ರೀತಿಸಿ ಮದುವೆ ಆಗ್ತಾನೆ. ವಿಜಯ್ ಮನೆಯವರಿಗೆ ಈ ಮದುವೆ ಇಷ್ಟ ಇರಲ್ಲ. ವಿಜಯ್ ಭಾವ ತನ್ನ ಮಗಳನ್ನ ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕೆ ವಿಜಯ್ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ ಪ್ಲಾನ್ ಮಾಡ್ತಾನೆ. ವಿಜಯ್ ಮುಂದೆ ಏನ್ ಮಾಡ್ತಾನೆ ಅನ್ನೋದೇ ಸಿನಿಮಾ. ಶಶಿಕುಮಾರ್ ಸರ್ ಮತ್ತೆ S P B sir combination ಮಾವ ಮತ್ತೆ ಅಳಿಯನ ಪಾತ್ರದಲ್ಲಿ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಜೊತೆಗೆ ದೊಡ್ಡಣ್ಣ ಸರ್ ಮತ್ತೆ ದ್ವಾರಕೀಶ್ ಸರ್ ಅವರ ಕಾಮಿಡಿ ಸಖತ್ ಮಜಾ ಕೊಡುತ್ತೆ. ನೆಕ್ಸ್ಟ್ ನಂಬರ್ ಫೋರ್ ಬಾರೆ ನನ್ನ ಮುದ್ದಿನ ರಾಣಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆ ಕಂಡ Siddalingaiah sir direction, Shashikumar sir, Mahalakshmi madam, Lokesh sir Doddanna sir, Umashree madam ನಟಿಸಿರುವ ಸಿನಿಮಾ. ಹಾಸ್ಯದ ಜೊತೆಗೆ ಒಂದು ಮೀನಿಂಗ್ಫುಲ್ ಮೆಸೇಜ್ ಕೊಟ್ಟಿರುವ ಸಿನಿಮಾ ಇದು. ಶಶಿಕುಮಾರ್ ಸರ್ ಹೀರೋ ಆಗಿ ನಟಿಸಿದ ಮೊದಲ ಸಿನಿಮಾ ಇದು. ಗಂಡ ಹೆಂಡತಿ ಮದುವೆಯಾದ ಹೊಸದ್ರಲ್ಲಿ ಖುಷಿ ಖುಷಿಯಾಗಿರ್ತಾರೆ. ಆಮೇಲೆ ಸಂಸಾರದಲ್ಲಿ ಸಮಸ್ಯೆಗಳು ಎದುರಾಗುತ್ತೆ. ಹೆಂಡತಿ ಗಂಡನ ಬಿಟ್ಟು ಹೋಗ್ತಾಳೆ. ಆಗ ಹೀರೋಗೆ ಹೆಂಡತಿಯ ಬೆಲೆ ಏನು ಅಂತ ಅರ್ಥ ಆಗುತ್ತೆ. ಆಮೇಲೆ ಅವರಿಬ್ಬರು ಒಂದಾಗ್ತಾರಾ ಇಲ್ವಾ ಅನ್ನೋದೇ ಸಿನಿಮಾ. ಒಂದು ಒಳ್ಳೆ ಅರ್ಥ ಇರುವಂತ ಸಿನಿಮಾನ ಹಾಸ್ಯದ ಮೂಲಕ ಹೇಳಿದ್ದಾರೆ. ನೆಕ್ಸ್ಟ್ ನಂಬರ್ ತ್ರೀ, ರೆಡಿಮೇಡ್ ಗಂಡ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡ Om Sai Prakash sir direction, Shashikumar sir, Malashri madam ನಟಿಸಿರುವ ಸಿನಿಮಾ. ಲಕ್ಷ್ಮಿ ತನ್ನ ತಂದೆಯ ಆಸ್ತಿಗೋಸ್ಕರ ಆನಂದನ ಗಂಡನ ರೀತಿ ಆಕ್ಟಿಂಗ್ ಮಾಡೋಕೆ ಅಂತ ಕರೆಸ್ತಾಳೆ. ಆಮೇಲೆ ಲಕ್ಷ್ಮಿಗೆ ಆನಂದ್ ಮೇಲೆ ಪ್ರೀತಿಯಾಗುತ್ತೆ. ಮುಂದೆ ಅವರಿಬ್ರು ಒಂದಾಗ್ತಾರಾ ಇಲ್ವಾ ಅನ್ನೋದೇ cinema. Shashikumar sir, Malashri madam ನೀನಾ ನಾನಾ ಅನ್ನೋ ರೀತಿ ಅಭಿನಯಿಸಿದ್ದಾರೆ. ನೆಕ್ಸ್ಟ್ ನಂಬರ್ ಟೂ, ಎದುರು ಮನೆಯಲ್ಲಿ ಗಂಡ, ಪಕ್ಕದ ಮನೆಯಲ್ಲಿ ಹೆಂಡತಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡ ಶಶಿಕುಮಾರ್ ಸರ್, ಶ್ರುತಿ ಮೇಡಮ್, ಮುಖ್ಯಮಂತ್ರಿ ಚಂದ್ರ ಸರ್, ಉಮಾಶ್ರೀ ಮೇಡಮ್ ನಟಿಸಿರುವ ಸಿನಿಮಾ. ಬಾಗಲಕೋಟೆ ವಾಸುದೇವ್ ರಾವ್ ಅಲಿಯಾಸ್ ಬಾವ ಒಬ್ಬ ಜಿಪುಣ. ಜಯಕುಮಾರಿನ ಮದುವೆ ಆಗ್ತಾನೆ. ಜಯ ಬಾವನ ಕಂಜೂಸ್ ಬುದ್ಧಿಯಿಂದ ಬೇಸತ್ತು ನೊಂದು ಮನೆ ಬಿಟ್ಟು ಹೋಗ್ತಾಳೆ. ಅದು ಅವಳು ಪ್ರೆಗ್ನೆಂಟ್ ಆಗಿರುವ ಸ್ಥಿತಿಯಲ್ಲಿ. ಕೆಲವು ವರ್ಷಗಳ ನಂತರ ಜಯ ತಿಳಿಯದೆ ಭಾವನ ಪಕ್ಕದ ಮನೆಯಲ್ಲಿ ಬಾಡಿಗೆಗೆ ಬರ್ತಾಳೆ. ಜಯನ ಮಗನೂ ಕೂಡ ಅಪ್ಪನ ರೀತಿ ಜಿಪುಣತನ ಮಾಡ್ತಾ ಇರ್ತಾನೆ. ಈಗಿರ್ಬೇಕಾದ್ರೆ ಜಯ ಪ್ಲಾನ್ ಮಾಡಿ ಹೇಗೆ ಬಾವುಗೆ ಬುದ್ಧಿ ಕಲಿಸ್ತಾಳೆ ಅನ್ನೋದೇ ಸಿನಿಮಾ. ಒಂದು ಸಂಪೂರ್ಣ ಹಾಸ್ಯಭರಿತ ಸಿನಿಮಾ ಇದು. ನೆಕ್ಸ್ಟ್ ನಂಬರ್ ಒನ್, ಸ್ವಾತಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡ Shivamani sir direction, M M Keeravani sir music, Shashikumar sir, Sudharani madam, Vajramuni sir, Umashree madam, Avinash sir ನಟಿಸಿರುವ ಸಿನಿಮಾ. ಒಂದು ಮಧುರ ಪ್ರೇಮ ಕಾವ್ಯ ಈ ಸಿನಿಮಾ. ಒಂದು ನಿರ್ಮಲವಾದ ಪ್ರೀತಿಯಿಂದ ಎರಡು ಹಳ್ಳಿಗಳ ನಡುವೆ ಜಗಳವಾಗುತ್ತೆ. ಅದರಿಂದ ಆ ಪ್ರೇಮಿಗಳು ಏನೆಲ್ಲ ಕಷ್ಟ ಅನುಭವಿಸ್ತಾರೆ ಅನ್ನೋದೇ cinema. Shashikumar sir, Sudharani madam ಅಭಿನಯ ಅದ್ಭುತವಾಗಿದೆ. ಇದಿಷ್ಟು ನಮ್ಮ supreme hero Shashikumar sir best five movies. ನಿಮ್ಮ ಫೇವ್ರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಕನ್ನಡದಲ್ಲಿ ಚಾಕ್ಲೇಟ್ ಹೀರೋ ಎಂದೇ ಖ್ಯಾತರಾದ ಸುನಿಲ್ ಸರ್ ಅಭಿನಯದ ಎಲ್ಲ ಸಿನಿಮಾಗಳು ಚೆನ್ನಾಗಿದೆ. ಅದರಲ್ಲಿ ಬೆಸ್ಟ್ ಫೈವ್ ಮೂವೀಸ್ ಬಗ್ಗೆ ಮಾತಾಡೋಣ. ಚಾಕ್ಲೇಟ್ ಥರಾನೇ ಅವ್ರ ಜೀವನ ಕರಗಿ ಹೋಯಿತು ಅಂತ ಅನಿಸುತ್ತೆ. ಸುನಿಲ್ ಸರ್ ಇಲ್ಲದೆ ಇರಬಹುದು, ಆದರೆ ಅವ್ರು ಮಾಡಿದಂಥ ಪಾತ್ರಗಳ ಮೂಲಕ ಎಂದಿಗೂ ಜೀವಂತವಾಗಿರ್ತಾರೆ. ನಂಬರ್ ಫೈವ್, ಮಾಲಾಶ್ರೀ ಮಾಮಾಶ್ರೀ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡ Om Sai Prakash sir direction, Sunil sir, Malashri madam, Tara madam, Balaraj sir, Mukhyamantri Chandru sir ನಟಿಸಿರುವ cinema. Anand ಅವ್ರ ತಂದೆಗೆ ವಿರುದ್ಧವಾಗಿ ಮಾಲಾಶ್ರೀನ ಪ್ರೀತಿಸಿ ಮದುವೆ ಆಗ್ತಾನೆ. ಆಗ ಅವರ ತಂದೆ ಅವರಿಬ್ಬರನ್ನು ದೂರ ಮಾಡಲು ಪ್ರಯತ್ನ ಪಡ್ತಾರೆ. ಆದ್ರೆ ಮಾಲಾಶ್ರೀ ಅವರ ಮಾವನಿಗೆ ಹೇಗೆ ಪಾಠ ಕಲಿಸ್ತಾಳೆ ಅನ್ನೋದೇ ಸಿನಿಮಾ. ಸುನಿಲ್ ಸರ್ ಮತ್ತೆ ಮಾಲಾಶ್ರೀ ಮೇಡಮ್ ಕಾಂಬಿನೇಷನ್ ಅಲ್ಲಿ ಮಾಡಿದಂಥ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್. ನಂಬರ್ ಫೋರ್, ನಗರದಲ್ಲಿ ನಾಯಕರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡ Om Sai Prakash sir direction, Sunil sir, Malashri madam, Sridhar sir, Balaraj sir, Gurudas sir, Sudhakar sir ನಟಿಸಿರುವ cinema. ಮಾಯಾ ತನ್ನ ಅಜ್ಜ ಅಜ್ಜಿ ಜೊತೆ ಬೇರೆ ಸಿಟಿಯಿಂದ ಬಂದಿರ್ತಾರೆ. ನಾಲ್ಕು ಜನ ಫ್ರೆಂಡ್ಸ್ ಮಾಯಾನ ಪಟಾಯಿಸೋಕೆ ಅಂತ ಪ್ರಯತ್ನ ಪಡ್ತಾರೆ. ಮಾಯಾ ತನ್ನ ಅಣ್ಣನ ಕೊಲೆ ಮಾಡಿದವ್ರು ಯಾರು ಅಂತ ಕಂಡುಹಿಡಿಯೋ ಪ್ರಯತ್ನದಲ್ಲಿರ್ತಾಳೆ. ಆಗ ಈ ನಾಲ್ಕು ಜನ ಫ್ರೆಂಡ್ಸ್ ಮತ್ತೆ ಮಾಯಾ ಸೇರಿ ಆ ಕೊಲೆಗಾರನ್ನ ಕಂಡುಹಿಡಿತಾರ ಅನ್ನೋದೇ ಸಿನಿಮಾ. ಒಂದು ಪಕ್ಕ ಎಂಟರ್ಟೈನ್ಮೆಂಟ್ ಸಿನಿಮಾ. ನಂಬರ್ ತ್ರೀ, ಹಳ್ಳಿ ಕೃಷ್ಣ ಡೆಲ್ಲಿ ರಾಧಾ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆ ಕಂಡ P V Raju sir direction, Sunil sir, Malashri madam ನಟಿಸಿರುವ cinema. ಬಹಳ ದಿನಗಳ ನಂತರ ದೇವಸ್ಥಾನದ ಹಬ್ಬಕ್ಕೆ ಕುಟುಂಬ ಒಂದು ಸೇರುತ್ತೆ. ಕೃಷ್ಣ ತನ್ನ ಅಂಕಲ್ ಮಗಳು ರಾಧಾಗೆ ಪ್ರ್ಯಾಂಕ್ ಮಾಡ್ತಾ ಇರ್ತಾನೆ. ಅವನು ಮಾಡೋ ಪ್ರ್ಯಾಂಕ್ ಒಂದು ಗಂಭೀರ ಸ್ಥಿತಿಗೆ ತಲುಪುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನಾವು ಮಾಡೋ ಕೆಲವು ಚೇಷ್ಟೆಗಳು ನಮ್ಮನ್ನ ಯಾವ ಹಂತಕ್ಕೆ ತರುತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಸಿನಿಮಾ. ಸುನಿಲ್ ಸರ್ ಅಂತ ಕಲಾವಿದರು ಇದ್ದಿದ್ದರೆ ಇನ್ನು ಅನೇಕ ಪಾತ್ರಗಳಲ್ಲಿ ನಾವು ಅವ್ರನ್ನ ನೋಡಬಹುದಿತ್ತು. ನಂಬರ್ ಟು, ಶ್ರುತಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಕಂಡ Dwarakish sir direction, Sunil sir, Shruti madam ನಟಿಸಿರುವ cinema. ನಾಲ್ಕು ಜನ ಫ್ರೆಂಡ್ಸು ಸಂಗೀತಗಾರರಾಗಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಆಗ ಶ್ರುತಿ ತನ್ನ ಲವ್ವರ್ನ ಹುಡುಕಾಟದಲ್ಲಿ ಅಕಸ್ಮಾತ್ ಆಗಿ ಇವರ ಪರಿಚಯವಾಗುತ್ತೆ. ಶ್ರುತಿ ಬಂದ್ಮೇಲೆ ಈ ನಾಲ್ಕು ಜನ ಫ್ರೆಂಡ್ಸ್ ಅದೃಷ್ಟನೇ ಬದಲಾಗುತ್ತೆ. ಈಗಿರ್ಬೇಕಾದ್ರೆ ಶ್ರುತಿ ಲವ್ವರ್ ಹಠಾತ್ ಆಗಮನದಿಂದ ಇವರ ಫ್ರೆಂಡ್ಶಿಪ್ ಅಲ್ಲಿ ಏನೆಲ್ಲ ತೊಂದರೆಗಳಾಗುತ್ತೆ ಅನ್ನೋದೇ ಸಿನಿಮಾ. ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದ ಸಂಬಂಧ ಅಂದ್ರೆ ಅದು ಫ್ರೆಂಡ್ಶಿಪ್. ನಂಬರ್ ಒನ್, ಬೆಳ್ಳಿ ಕಾಲುಂಗುರ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡ K V Raju sir direction, Sunil sir, Malashri madam ನಟಿಸಿರುವ cinema. ಒಂದು ಮಧುರ ಪ್ರೇಮ ಕಾವ್ಯ ನಮ್ಮ ಕಣ್ಣಂಚಲ್ಲಿ ನೀರು ತರಿಸುತ್ತೆ ಈ ಸಿನಿಮಾ. ಕೃಷ್ಣ ಭದ್ರನ ನೋಡಿ ಅವಳ ಮೇಲೆ ಪ್ರೀತಿ ಆಗುತ್ತೆ. ಅವರಿಬ್ಬರು ಪ್ರೀತಿಸೋಕೆ ಶುರು ಮಾಡ್ತಾರೆ. ಆಮೇಲೆ ಆ ಪ್ರೇಮಿಗಳು ಒಂದಾಗೋಕೆ ಏನೆಲ್ಲ ಕಷ್ಟ ಅನುಭವಿಸ್ತಾರೆ ಅನ್ನೋದೇ ಸಿನಿಮಾ. ಹಂಸಲೇಖ ಸರ್ ಮ್ಯೂಸಿಕ್ಕಲ್ಲಿ ಬಂದಂಥ ಈ ಸಿನಿಮಾದ ಹಾಡುಗಳು ನಮ್ಮನ್ನು ಸದಾ ಕಾಡುತ್ತೆ. ನಿಜವಾದ ಪ್ರೇಮಿಗಳಿಗೆ ಈ ಸಿನಿಮಾ ಒಂಥರ ಧೈರ್ಯ ನೀಡುತ್ತೆ. ಸುನಿಲ್ ಸರ್, ಮಾಲಾಶ್ರೀ ಮೇಡಮ್ ಅಭಿನಯ ಈ ಸಿನಿಮಾದಲ್ಲಿ ಬೇರೆ ಲೆವೆಲ್. ಇದಿಷ್ಟು ನಮ್ಮ ಸುನಿಲ್ ಸರ್ ಅವರ ಬೆಸ್ಟ್ ಫೈವ್ ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.